ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ನಿಮ್ಮ ಲೈಫ್ ಮುಂದಿನ ಯಾವ ಡೈರೆಕ್ಷನ್ಗೆ ಹೋಗ್ತಾ ಇದೆ ಹಾಗೂ ನಿಮ್ಮ ಫ್ಯೂಚರ್ ಹೇಗಿರುತ್ತೆ ಮತ್ತು ಮತ್ತೊಂದಷ್ಟು ಯೂನಿವರ್ಸಲ್ ಗೈಡಿಂಗ್ ಏಂಜಲ್ ಮೆಸೇಜಸ್ನ ನಾನು ನಿಮಗೆ ಕೊಡ್ತಾ ಬರ್ತೀನಿ ಕಾರ್ಡ್ಸ್ ಮುಖಾಂತರವಾಗಿ. ಸೊ ಇದೆಲ್ಲ ನಿಮ್ಮ ಲೈಫ್ ಬಗ್ಗೆನೇ ಆಗಿರುತ್ತೆ. ನಿಮ್ಮ ಎಮೋಷನ್ಸ್ ಹೇಗಿದೆ, ನಿಮ್ಮ ಫೈನಾನ್ಸ್ ಹೇಗಿದೆ, ಆನ್ the whole ನಿಮ್ಮ ಲೈಫ್ ಯಾವ ದಾರಿಗೆ ಹೋಗ್ತಾ ಇದೆ, ಮುಂದೆ ನೀವೇನು ಎಕ್ಸ್ಪೆಕ್ಟ್ ಮಾಡ್ಬೋದು, ಇದು ಎಲ್ಲದ್ರ ಕುರಿತಾಗೂ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಎರಡು ಕಾರ್ಡ್ ಪೈಲ್ ಇದೆ. ಎರಡರಲ್ಲಿ ಒಂದು ಕಾರ್ಡ್ ಪೈಲ್ನ ಸೆಲೆಕ್ಟ್ ಮಾಡಬೇಕಾಗತ್ತೆ. ನಿಮಗೆ ನಿಮಗೆ ಯಾವುದು ರೆಸನೇಟ್ ಅನ್ಸುತ್ತೆ, ಯಾವ್ದು ಕನೆಕ್ಟ್ ಅನ್ಸುತ್ತೆ ಅದನ್ನ ಸೆಲೆಕ್ಟ್ ಮಾಡಿ. ಎರಡು ಕಾರ್ಡ್ ಪೈಲಲ್ಲಿ ಒಂದನ್ನ ಮನ್ಸಿನಲ್ಲಿ ಇಟ್ಕೊಳ್ಳಿ. ಈ ಒಂದು ಕಾರ್ಡ್ ಪೈಲ್ ಅಥವಾ ಈ ಒಂದು ಕಾರ್ಡ್ ಪೈಲ್, ಎರಡರಲ್ಲಿ ಒಂದು ನಿಮ್ಗೆ ಯಾವುದು ಕನೆಕ್ಟ್ ಅನ್ಸುತ್ತೆ ಅದನ್ನ ಸೆಲೆಕ್ಟ್ ಮಾಡಿ. ಅದಕ್ಕೆ ಮುಂಚೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರನಾದ್ರು ತಗೋಬಹುದು ಅಥವಾ ನೀವು ಆಫೀಸ್ಗಾದ್ರೂ ಬಂದು ಪಡಿಬಹುದು. ಎಂದಿನಂತೆ ನಾನು ಈ ಫಸ್ಟ್ ಕಾರ್ಡ್ ಪೈಲ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ತುಂಬ ಮ್ಯಾಟರ್ ಆಗುತ್ತೆ. ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನ್ ಕೂಡ ನನಗೆ ಮ್ಯಾಟರ್ ಆಗುತ್ತೆ. ಸೊ that videos ಜಾಸ್ತಿ ರೀಚ್ ಆಗುತ್ತೆ ನೀವು ಸಬ್ಸ್ಕ್ರೈಬ್ ಮಾಡಿದಾಗ. ಅದರಿಂದ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಚಾನೆಲ್ನ. ಸೊ ಇದು ನಿಮ್ಮ ರೀಡಿಂಗ್ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಬರ್ತೀನಿ. ಒಂದಷ್ಟು ಮೆಸೇಜಸ್ ಫ್ರಮ್ the universe. So ನಾನು ನೋಡ್ತಾ ಇದ್ದೀನಿ, ಏಯ್ಟ್ ಆಫ್ ಕಪ್ಸ್ ಬರ್ತಾ ಇದೆ ಮತ್ತು ಹರ್ಮಿಟ್ ಕಾರ್ಡ್ ಬರ್ತಾ ಇದೆ, ಲವರ್ಸ್ ಕಾರ್ಡ್ ಇದೆ ಹಾಗೂ ಟೆನ್ ಆಫ್ ಕಪ್ಸ್ ಬರ್ತಾ ಇದೆ. ಔಟ್ಕಮ್ ಬಂದು ಬರ್ನಿಂಗ್ ಟವರ್ ಬರ್ತಾ ಇದೆ. ಮತ್ತು ಏನು ಮೆಸೇಜ್, ಫೋರ್ ಆಫ್ ಸ್ವೋರ್ಡ್ಸ್ ಬರ್ತಾ ಇದೆ and then the moon card, spirit of the east ಬರ್ತಾ ಇದೆ ಮತ್ತು ಪ್ರೇಯರ್ಸ್ ಬರ್ತಾ ಇದೆ. ಆ್ಯಕ್ಚುಲಿ ನಿಮ್ಮ ಲೈಫ್ನಲ್ಲಿ ನೀವೊಂದು ಟಫ್ ಸಿಚುವೇಶನ್ನ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀರಾ ಅಂತಾನೆ ಹೇಳ್ಬೋದು. ಪ್ರಾಬ್ಲಮ್ಸ್ ಮೇಲೆ ಪ್ರಾಬ್ಲಮ್ಸ್ನ ನೋಡ್ತಾ ಇದ್ದೀರಾ, ಮನಸ್ಸಿಗೆ ಶಾಂತಿ ಇಲ್ಲ, ಒಂದು ರೀತಿಯಾದ ನೋವು ಹಾಗೂ ಯಾರು ಬೇಡ ಅಥವಾ ಯಾವ ಯಾರ ಒಂದು ರಿಲೇಶನ್ಶಿಪ್ಪು ಬೇಡ, ಯಾರ ಒಂದು ಕನೆಕ್ಷನ್ನು ನನಗೆ ಬೇಡ, ಈ ಥರದ್ದೆಲ್ಲ ಅನುಭವಗಳಾಗ್ತಾ ಇದೆ ನಿಮಗೆ. ಏಯ್ಟ್ ಆಫ್ ಕಪ್ಸ್ ಅಂದ್ರೆ ಒಂದು ನಿಮಗೆ ನೋವಾಗಿದೆ ಮಾನಸಿಕವಾಗಿ. ನೀವು ನಂಬುವಂಥ ಜನರಾಗಿರ್ಬೋದು, ನೀವು ಪ್ರೀತಿಸುವಂಥ ಜನರಾಗಿರ್ಬೋದು, ವ್ಯಕ್ತಿಗಳಾಗಿರ್ಬೋದು, ಅವರಿಂದ ನಿಮಗೆ ಆಘಾತ ಆಗಿದೆ ಹಾಗೂ ಅವರು ನಿಮ್ಮನ್ನ ಅರ್ಥ ಮಾಡ್ಕೊಳ್ಳದೆ ನಿಮ್ಮನ್ನ ಪದೇ ಪದೇ ಹರ್ಟ್ ಮಾಡ್ತಾ ಇದ್ದಾರೆ.
ಅದರಿಂದ ನಿಮ್ಗೆ ಯಾರು ಬೇಡ. ಹರ್ಮಿಟ್ ಕಾರ್ಡ್ ಅಂದಾಗ ಒಂಟಿತನ ಕಾಡ್ತಾ ಇದೆ, ಒಂಟಿಯಾಗಿ ಇರ್ಬೇಕು ಅಂತ ಕೂಡ ಅನ್ನಿಸ್ತಾ ಇದೆ ನಿಮ್ಗೆ ಬೇಸಿಕ್ಲಿ. ಮತ್ತು ಹರ್ಮಿಟ್ ಅಂದಾಗ ಏನಾಗುತ್ತೆ ಅಂದ್ರೆ ನಿಮ್ಗೆ ಒಂದಷ್ಟು ರಿಯಲೈಸೇಷನ್, ಜೀವನದ ಸತ್ಯಗಳು ಗೊತ್ತಾಗ್ತಾ ಇದೆ ಇತ್ತೀಚೆಗೆ. ಆಮ್, ಜನ ಹೇಗೆಲ್ಲ ಇರ್ತಾರೆ, ಜನ ಯಾವ ರೀತಿ ಟ್ರೀಟ್ ಮಾಡ್ತಾರೆ, ಜನರು ಹೇಗ್ ಮಾತಾಡ್ತಾರೆ, ಆಮ್, ಒಂದ್ ರೀತಿಯಾದ ಅವರ ರಿಯಲ್ ಬಣ್ಣ ಅಂದ್ರೆ ಅವರ ರಿಯಲ್ ಕಲರ್ಸ್ ನಿಮಗೆ ಗೊತ್ತಾಗ್ತಾ ಇದೆ. ಅವರು ಎಷ್ಟೇ ನಾಟಕೀಯವಾಗಿದ್ರು ಕೂಡ ಅದ್ ನಿಮ್ಗೆ ಬೇಗ ಅರ್ಥ ಆಗ್ತಾ ಇದೆ, because ನೀವು ಜನರನ್ನ ರೀಡ್ ಮಾಡುವಂತ ಒಂದು ಸಿಚುವೇಶನ್ಗೆ ಬಂದಿದ್ದೀರಾ ಅಂತ ಹೇಳ್ಬೋದು. ಲವರ್ಸ್ ಕಾರ್ಡ್ ಫ್ಯೂಚರ್ ಬರ್ತಾ ಇದೆ ಮತ್ತು ಟೆನ್ ಆಫ್ ಕಪ್ಸ್ ಇವೆರಡು ಕಾರ್ಡ್ ಬರ್ತಾ ಇರೋದ್ರಿಂದ ಇದರ ಅರ್ಥ ಏನಂದ್ರೆ ನ್ಯೂ ಕನೆಕ್ಷನ್ಸ್, ನ್ಯೂ ಲವ್ ಮತ್ತು ನೀವು ಇವಾಗ ಏನು ಕಳ್ಕೊಂಡೆ ಅನ್ನುವಂತಹ ಮನಸ್ಥಿತಿಲಿ ಇದ್ದೀರಾ, ಯಾವ ನೋವಲ್ಲಿದ್ದೀರಾ, ಆ ಒಂದು ಚಾಪ್ಟರ್ ಕೂಡ ಚೇಂಜ್ ಆಗುತ್ತೆ. ಒಂದು ನ್ಯೂ ಚಾಪ್ಟರ್ಗೆ ಬರ್ತಿದ್ದೀರಾ. ಆ, ಇದರ ಅರ್ಥ ಏನು ಅಂದ್ರೆ ಆ, ಒಳ್ಳೆಯ ಅನುಭವಗಳು ನೀವು ಖಂಡಿತವಾಗ್ಲೂ ಆ, ನೋಡ್ತೀರಾ, ಆ ತರದ್ ಒಂದು ಎಕ್ಸ್ಪೀರಿಯನ್ಸ್ ಮಾಡ್ತೀರಾ. ಇನ್ ಒಂದ್ ಸ್ವಲ್ಪ ಟೈಮ್ ಕೊಡ್ಬೇಕಾಗತ್ತೆ ಅಷ್ಟೇ. ಟೂ ಮಂತ್ಸ್ ಕಷ್ಟನೇ ಇದೆ. ಆ, ಮಾನಸಿಕವಾಗಿ ಒಂದ್ ರೀತಿಯಾದ ಲಾಸ್ಟ್ ಫೀಲ್ ಬರುತ್ತೆ ನಿಮಗೆ. But after two months recovery ನಾನು ನೋಡ್ತಾ ಇದ್ದೀನಿ. ಸ್ವಲ್ಪ ಶಾಂತವಾಗಿರ್ತೀರಾ ಹಾಗೂ ಏನು ನೋವು ಅನುಭವಿಸ್ತಿದ್ದೀರಾ ಆ ವಿಚಾರದಿಂದ ನಿಮ್ಗೆ ಬಿಡುಗಡೆ ಸಿಗುತ್ತೆ ಹಾಗೂ ಪೀಸ್ ಆಫ್ ಮೈಂಡ್ ಸಿಗುತ್ತೆ ಆಫ್ಟರ್ ಟೂ ಮಂತ್ಸ್ ಅಂತ ಹೇಳ್ಬೋದು. ಮತ್ತು ಬರ್ನಿಂಗ್ ಟವರ್ ಬಂದಿರೋದ್ರಿಂದ ನೀವು ಪ್ರಿಪೇರ್ಡ್ ಆಗಿರ್ಬೇಕಾಗತ್ತೆ. ವೆಲ್ ಪ್ರಿಪೇರ್ಡ್ ಆಗಿರೋದೇ ಒಳ್ಳೇದು. ಯಾಕಂದ್ರೆ ನಾನು ಆಗ್ಲೇ ಹೇಳದ್ನಲ್ಲ, ನೀವು ಈ ಒಂದು ಘಟ್ಟಕ್ಕೆ ಬಂದಿದ್ದೀರಾ, ಎಲ್ಲಿ ಆ, ನಿಮ್ಗೆ ಜನರ ಆ, ಒಂದು ರೂಪ ಅರ್ಥ ಆಗ್ತಾ ಇದೆ, ಒಳ ರೂಪ ಅರ್ಥ ಆಗ್ತಾ ಇದೆ ಅಂತ ಹೇಳ್ಬೋದು. ಸೊ ಇವಾಗ ನಿಮ್ಗೆ ಕಹಿ ಅವರ ಸತ್ಯಗಳು ಗೊತ್ತಾದಾಗ ಏನಾಗುತ್ತೆ ಅಂದ್ರೆ ಸತ್ಯ ಕಹಿಯಾಗಿರುತ್ತೆ ಅಂತ ಹೇಳ್ತೀವಿ. ಆ ತರದ ಒಂದು ವಿಚಾರದ ಕಡೆಗೆ ನಿಮ್ಮ ಲೈಫ್ ಸಾಗ್ತಾ ಇದೆ. ಇದರಿಂದ ಏನಾಗ್ತಾ ಇದ್ದೀರಾ, ನೀವು ಸ್ಮಾರ್ಟ್ ಆಗ್ತಾ ಇದ್ದೀರಾ ಹಾಗೂ ಗ್ರೋತ್ ಇದೆ ಲೈಫ್ನಲ್ಲಿ. ಮತ್ತು ಎಂಥ ಜನರು ಇರ್ಬೇಕು, ಎಂಥ ಜನರು ಇರಬಾರ್ದು, ಬೌಂಡ್ರೀಸ್ನ ಸೆಟ್ ಮಾಡಕ್ಕೂ ಇದು ಹೆಲ್ಪ್ ಆಗುತ್ತೆ ನಿಮಗೆ. ಸ್ಮಾರ್ಟ್ ಆಗೋದ್ರಿಂದ ನೀವು ಕನೆಕ್ಷನ್ಸ್ ಎಂಥದ್ದಿದ್ರೆ ನಿಮ್ ಲೈಫ್ಗೆ ಒಳ್ಳೇದು ಅನ್ನುವಂಥ ಒಂದು ಕ್ಲಾರಿಟಿ ಸಿಗುತ್ತೆ ನಿಮ್ಗೆ. ಪ್ರೇಯರ್ ಬಂದಿರೋದ್ರಿಂದ ನೀವು ದೈವದಿಂದ ಸಿಗ್ತಾ ಇರುವಂತ ಮೆಸೇಜ್ ಏನಾಗಿದೆ ಅಂದ್ರೆ ಆದಷ್ಟು ಆ, ಆ ದೈವದ ಮೊರೆ ಹೋಗುವುದು, ಪ್ರಾರ್ಥನೆ ಮಾಡುವಂಥದ್ದು, ಪೂಜೆ ಮಾಡುವಂಥದ್ದು, ಎಷ್ಟು ನೀವು ಆ, ಆ ಕಡೆಗೆ, ಆ ಒಂದು ಪಯಣದ ಕಡೆಗೆ ಹೋಗ್ತೀರಾ, ನೀವು ಅಷ್ಟು ಇನ್ನರ್ ಆಗಿ ಸ್ಟ್ರೆಂತ್ನ ಪಡಿತಾ ಹೋಗ್ತೀರಾ. ಯಾಕಂದ್ರೆ ನೀವು ವರ್ಲ್ಡ್ನ ಆ ಲೆವೆಲ್ಗೆ ಫೇಸ್ ಮಾಡುವಂತ ಸ್ಥಿತಿ ಬರುತ್ತೆ ನಿಮಗೆ. ಸ್ಪಿರಿಟ್ ಆಫ್ the East ಬಂದಿರೋದ್ರಿಂದ ನಿಮ್ಗೆ ಒಂದು ಗೈಡಿಂಗ್ ಹ್ಯಾಂಡ್ ಇದೆ, ಒಂದು ಹೆಲ್ಪಿಂಗ್ ಹ್ಯಾಂಡ್ ಇದೆ ಯುನಿವರ್ಸ್ ಇಂದ ಹೇಳ್ತಾ ಇರೋದು ನಾನು. ಆ, ನೀವೇನೇ ಅನುಭವಿಸ್ಬೋದು, ಅದು ಎಕ್ಸ್ಟ್ರೀಮ್ ಆಗೇ ಇರ್ಬೋದು, ಆದ್ರೂ ಕೂಡ ನೀವೆಲ್ಲವನ್ನು ಕಳ್ಕೊಳ್ಳಲ್ಲ. ಏನಾದ್ರು ಕಳ್ಕೊಂಡ್ರು ಒಂದಷ್ಟು ಒಳ್ಳೊಳ್ಳೆ ವಿಚಾರಗಳನ್ನ ನೋಡ್ತೀರಾ, ಪಡಿತೀರಾ, ಒಳ್ಳೇದಾಗತ್ತೆ ಅಂತ ಈ ಒಂದು ಕಾರ್ಡ್ ನಿಮಗೆ ಹೋಪ್ ಕೊಡ್ತಾ ಇದೆ. There is a guiding light in your life ಅಂತ ಹೇಳ್ಬೋದು. ಮೂನ್ the Moon card ಬಂದಿದೆ. Taking time for deep self reflection is essential. ಇಲ್ಲೂ ಕೂಡ ಈಕೆ ಒಬ್ಳೇ ಇದ್ದಾಳೆ, ಯಾರನ್ನು ಸೇರ್ತಾ ಇಲ್ಲ. ಸೊ ಒಂದು ನಾಲ್ಕು ತಿಂಗಳು ಹಾಗೆ ಇರುತ್ತೆ ನಿಮ್ಮ ಲೈಫ್ನಲ್ಲಿ. ಸೋಷಲೈಸೇಷನ್ ಸ್ವಲ್ಪ ಕಮ್ಮಿನೇ ಇರುತ್ತೆ. ನಿಮ್ಮ ಲೈಫ್ ಕಡೆಗೆ ನೀವು ಜಾಸ್ತಿ ಫೋಕಸ್ ಮಾಡ್ತೀರಾ, ಅಥವಾ ಏನಾದ್ರು ಕಲಿಯೋದಾಗಿರ್ಬೋದು, ಮಾಡೋದಾಗಿರ್ಬೋದು, ಆ ಥರ ವಿಚಾರಗಳ ಕಡೆಗೆ ಸೀರಿಯಸ್ನೆಸ್ ತಗೊಳ್ತೀರಾ. ನಿಮ್ಮ ಸೆಲ್ಫ್ ಗ್ರೋತ್ ಕಡೆಗೆ ಹಾಗೂ ಒಂದ್ ರೀತಿಯಾದ ಸೈಲೆನ್ಸ್ನ ಮೇಂಟೈನ್ ಮಾಡ್ತೀರಾ ಮತ್ತು ಡಿಸ್ಟೆನ್ಸ್ನ ಜನರಿಂದ ಮೇಂಟೈನ್ ಮಾಡ್ತೀರಾ, ಅಂಡ್ that's okay. ಇಲ್ಲೂ ಕೂಡ ಇಲ್ಲಿ ನೀವು ನೋಡ್ಬೋದು, ಇಲ್ಲೂ ಕೂಡ ಈ ಹೆಣ್ಣು ಒಬ್ಳೇ ಇದ್ದಾಳೆ, ಒಬ್ಳೇ ಕೂತಿದ್ದಾಳೆ. Why aren't you resting? So ನಿಮ್ಗೆ ಈ ದೈವ ಈ ಮೆಸೇಜ್ ಕೇಳ್ತಾ ಇದೆ, ನೀವು ನಂಬುವಂತ ಒಂದು ದೈವ, ನೀನ್ ಯಾಕೆ ರೆಸ್ಟ್ ತಗೊಳ್ತಾ ಇಲ್ಲ? ನೀನ್ ಮಲ್ಗಿದ್ರು ಕೂಡ ಏನನ್ನೋ ಯೋಚನೆ ಮಾಡ್ತಾ ಇದೀಯ. ನೀನ್ ಆ ಕೆಲಸ ಮಾಡಕ್ ಹೋಗ್ಬೇಡ. ಆದಷ್ಟು ನೀನು ರೆಸ್ಟ್ ತಗೊಂಡ್ರೆ ರಿಕವರಿ ಬೇಗ ಆಗುತ್ತೆ, you will be fine ಅಂತ ಈ ಒಂದು ಮೆಸೇಜ್ ನಿಮಗೆ ದೈವದಿಂದ ಬರ್ತಾ ಇದೆ. ಸೊ ಬೇಸಿಕ್ಲಿ ಒಂದ್ ಎರಡು ತಿಂಗಳು ಎಕ್ಸ್ಟ್ರೀಮ್ ಪ್ರಾಬ್ಲಮ್ಸ್ನ ನೀವು ನೋಡುವ ಸಾಧ್ಯತೆ ಇರುತ್ತೆ. ಸ್ಪೆಷಲಿ ರಿಲೇಶನ್ಶಿಪ್ಸ್ನಲ್ಲಿ ಹುಷಾರಾಗಿರಿ, ಎಂಥ ಜನರ ಜೊತೆ ಮಾತಾಡ್ತೀರಾ, ಯಾಕಂದ್ರೆ ಆ ಮಾತಿಂದಾನೇ ನೀವು ಜನರನ್ನ ಕಳ್ಕೊಳ್ಳುವ ಸಾಧ್ಯತೆ ಇರುತ್ತೆ. ಸೊ ಆದಷ್ಟು ನೋಡ್ಕೊಂಡು ನೀವು ರಿಲೇಶನ್ಶಿಪ್ನ ಬೆಳೆಸ್ಬೇಕಾಗತ್ತೆ. ಅದು ನಿಮ್ಮ ರೀಡಿಂಗ್ ಆಗಿತ್ತು. It was okay kind of a reading ಅಂತ ಹೇಳ್ಬೋದು. ನಿಮ್ಗೇನಾದ್ರೂ ಇನ್ನ ಡೀಟೇಲ್ಡ್ ಆಗಿರುವಂತ ಟ್ಯಾರೋ ರೀಡಿಂಗ್ ಬೇಕಿದೆ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ, because ಇದೆಲ್ಲ ಜನರಲ್ ರೀಡಿಂಗ್ ಆಗಿರುತ್ತೆ. ಸ್ಪೆಸಿಫಿಕ್ ಆಗಿ ನಿಮ್ ಲೈಫ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇದೆ ಅಂದ್ರೆ ನೀವು ತಗೋಬೇಕಾಗತ್ತೆ, ಇಂಡಿವಿಜುವಲ್ ಆಗಿ ತಗೋಬೇಕಾಗತ್ತೆ. ಚಾನೆಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ, ಯಾಕಂದ್ರೆ ನಿಮ್ಗೆ ನೋಟಿಫಿಕೇಶನ್ ಸಿಗುತ್ತೆ. ಅವಾಗ ನೀವು ಯಾವ ಒಂದು ವಿಡಿಯೋನು ಮಿಸ್ ಮಾಡುವ ಸಾಧ್ಯತೆ ಇರೋಲ್ಲ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನ್ನು ನಂಗೆ ತುಂಬ ಮ್ಯಾಟರ್ ಆಗುತ್ತೆ. That's how you thank me. ನೀವು ನನಗೆ thank you ಹೇಳಬೇಕು ಅಂತಿದ್ದೀರಾ ಅಂದರೆ ನೀವು ನನಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದೇ ಮುಖ್ಯ ಆಗತ್ತೆ ನನಗೆ. ಓಕೆ, ಸೊ ಈ ಒಂದು ಕಾರ್ಡ್ ಪೈಲ್ನ ಯಾರು ಸೆಲೆಕ್ಟ್ ಮಾಡಿದ್ದಾರೆ ಅವರ ರೀಡಿಂಗ್ನ ನಾನೀಗ ಮಾಡ್ತಾ ಇದ್ದೀನಿ. ಫ್ಯೂಚರ್ ಹೇಗಿರುತ್ತೆ, ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ನಿಮ್ಮ ಲೈಫ್ನಲ್ಲಿ, ಯಾವ ರೀತಿಯಾದ ಮೆಸೇಜಸ್ ಫ್ರಮ್ the universe, ಅದನ್ನು ಕೂಡ ನಾನು ಕಾರ್ಡ್ಸ್ ತೆಗಿತಾ ಇದ್ದೀನಿ ನಿಮಗೋಸ್ಕರ. What are the messages? ನಿಮಗೆ ಮೂರು ಮೆಸೇಜ್ ಬಂದಿದೆ ದೈವದಿಂದ. Let's see ಏನೇನಿದೆ, ಯಾವ ರೀತಿಯಾದ ಮೆಸೇಜಸ್ ಇದೆ, ನೀವೇನು ಎಕ್ಸ್ಪೆಕ್ಟ್ ಮಾಡಬಹುದು.
ಸೊ ನೋಡೋಣ ಇರಿ. ಏಟ್ ಆಫ್ ಸ್ವೋರ್ಡ್ಸ್ ಬರ್ತಾ ಇದೆ. ಫಸ್ಟ್ ಕಾರ್ಡೇ ಪೇನ್ಫುಲ್ ಕಾರ್ಡ್ ಅಂತ ಹೇಳ್ಬೋದು. Queen of Swords, Page of Wands, ಅದಾದ ನಂತರ ಡೆತ್ ಕಾರ್ಡ್ ಬರ್ತಾ ಇದೆ. ಏನೋ ಒಂದು ಕಳ್ಕೊಳ್ತೀರಾ ನೀವು within four months. Be prepared. ನಿಮ್ಮ ಮನಸ್ಸಿಗೆ ತುಂಬಾ ಹತ್ರ ಆಗಿರುವಂಥದ್ದೊಂದು ನಾ ಕಳ್ಕೊಳ್ತೀರಾ. Spirit of the East card ಬರ್ತಾ ಇದೆ, ಅಬಂಡೆನ್ಸ್ ಕಾರ್ಡ್ ಬರ್ತಾ ಇದೆ ಮತ್ತು ಟ್ರಾನ್ಸ್ಫಾರ್ಮ್ ವಿತ್ ರೇವನ್ ಬರ್ತಾ ಇದೆ. ಒಂದು ಟ್ರಾನ್ಸ್ಫಾರ್ಮೇಶನ್ ಆಗ್ತಾ ಇದೆ. ಡೆತ್ ಆದ್ಮೇಲೆ ಅದೇನೇ ಆಗೋದು. ಡೆತ್ ಅಂದಾಗ ಏನಾಗುತ್ತೆ ಅಂದ್ರೆ ನಿಮ್ ಲೈಫ್ ಒಂದು ಶ್ಯಾಟರಿಂಗ್ ಎಕ್ಸ್ಪೀರಿಯನ್ಸ್ ನ ನೋಡುತ್ತೆ, ಅದಾದ ನಂತರ ಒಳ್ಳೇದು ಆಗತ್ತೆ. ಸನ್ ಬರ್ತಾ ಇದೆ, which is good sign. Sun, Four of Wands, ಇವೆರಡು ಒಳ್ಳೆ ಕಾರ್ಡ್ಸ್ ಫ್ಯೂಚರ್ಗೆ ಬಂದಿರೋದು. The Moon card ಬಂದಿದೆ. I am taking another because last reading ನಲ್ಲೂ ಇದು ಬಂದಿತ್ತು. ಎರಡು ಕಾರ್ಡ್ ನಿಮಗೆ ಬಂದಿದೆ. ಏಟ್ ಆಫ್ ಕಪ್ಸ್ ಬರ್ತಾ ಇದೆ ಮತ್ತು ನೈನ್ ಆಫ್ ಪೆಂಟಿಕಲ್ಸ್. ಇವೆರಡು ಇವೆಲ್ಲ ಇವೆಲ್ಲ ಮೆಸೇಜಸ್ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಒಂದು ಒಂದು ಹಾಗೆ ಮೆಸೇಜಸ್ ಏನೇನಿದೆ ಅಂತ. ಒಂದು ಏಟ್ ಆಫ್ ಸ್ವೋರ್ಡ್ಸ್ ಬಂದಿರೋದ್ರಿಂದ ನೀವು ಒಂದು ಕಳೆದ ನಾಲ್ಕು ತಿಂಗಳಿಂದ ತುಂಬಾ ಆ ಒಂದು ಇಕ್ಕಟ್ಟಿನ ಪರಿಸ್ಥಿತಿಗೆ ಸಿಕ್ಕಾಕೊಂಡಿದ್ದೀರಾ. ಒಂದು ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಆಗಿರ್ಬೋದು ಅಥವಾ ಏನೋ ಒಂದು ಕೆಲಸ ಆಗದೆ ಇರೋದು, ಹಾಗೂ ಒಂಥರ ಅಡ್ಡಿ ಆತಂಕಗಳು, ನೋವು ಹಾಗೂ ಸಪೋರ್ಟ್ ಇಲ್ಲ ಅನ್ನುವಂಥ ಒಂದು ಭಾವನೆ, ಇದೆಲ್ಲ ಅನುಭವಿಸ್ತಿದ್ದೀರಾ. ಪ್ರೆಸೆಂಟ್ ಕ್ವೀನ್ ಆಫ್ ಸ್ವೋರ್ಡ್ಸ್ ಆಗಿದೆ ನಿಮ್ಮ ಎನರ್ಜಿ. ಸೊ ಪಾಸ್ಟ್ ನಲ್ಲಿ ಏನಿತ್ತು ಆ ಒಂದು ವಿಚಾರದಿಂದ ರಿಕವರಿನ ನೀವು ನೋಡ್ತಾ ಇದ್ದೀರಾ. ಲೈಕ್ ನೀವು ನಿಮ್ಮನ್ನೇ ನೀವು ಒಂದು ವಿಚಾರದಲ್ಲಿ ಕಟ್ಕೊಂಡು ಹೋಗ್ತಾ ಇದ್ದೀರಾ, ಅಂದ್ರೆ ಎದ್ದೋಳ್ತಿದ್ದೀರಾ, ಪ್ರಾಬ್ಲಮ್ ಇಂದ ನೀವು ಜಯಿಸ್ಕೊಂಡು ಮೇಲ್ ಬರ್ತಾ ಇದ್ದೀರಾ ಅಂತ ಒಂದು ಇಂಡಿಕೇಶನ್ ಬರ್ತಾ ಇದೆ. ಇದ್ರ ಅರ್ಥ ಏನಂದ್ರೆ ವಿತ್ ಇನ್ ಟೂ ಮಂತ್ಸ್ ನೀವೇನೇನು ಇಶ್ಯೂಸ್ನ ನೋಡಿದ್ರಿ ಅದನ್ನ ನೀವೇ ಸಾಲ್ವ್ ಮಾಡ್ಕೊಳ್ತೀರಾ, ನಿಮ್ಗೆ ಯಾರ ಸಪೋರ್ಟು ಬೇಕಿಲ್ಲ. ಪೇಜ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಕೆಲಸ ಕಾರ್ಯಗಳಲ್ಲಿ ಏನಾದ್ರೂ ಪ್ರಾಬ್ಲಮ್ಸ್ನ ನೀವು ನೋಡಿದ್ರೆ ಅಥವಾ ಏನಾದ್ರೂ ಒಂದು ಅಡೆತಡೆಗಳನ್ನ ಅನುಭವಿಸಿದ್ರೆ ಆ ವಿಚಾರದಲ್ಲೂ ಒಂಚೂರು ನೀವು ಪ್ರೋಗ್ರೆಸ್ನ ನೋಡ್ತೀರಾ. ಕಂಪ್ಲೀಟ್ ಆಗಿ ಅಂತ ಹೇಳಲ್ಲ, ಸ್ವಲ್ಪ ಚೇತರಿಕೆ ವಿತ್ ಇನ್ ಟೂ ಮಂತ್ಸ್ ನಲ್ಲಿ ನೀವು ಖಂಡಿತವಾಗ್ಲೂ ನೋಡ್ತೀರಾ. ಡೆತ್ ಬಂದಿರೋದ್ರಿಂದ ನಾನು ನಿಮ್ಗೆ ಆವಾಗಲೇ ಹೇಳಿದೆ, ಒಂದು ವಿಚಾರದಲ್ಲಿ ನಾಲ್ಕು ತಿಂಗಳೊಳಗಡೆನೆ ನಿಮ್ ನೋ ನಿಮ್ಗೆ ಬಹಳ ನೋವಾಗುತ್ತೆ. ಒಬ್ಬ ವ್ಯಕ್ತಿನ ಅಥವಾ ಒಂದು ರಿಲೇಶನ್ಶಿಪ್ನ ಅಥವಾ ನೀವು ತುಂಬಾ ಪ್ರೀತಿಸುವಂತ ಒಂದು ಯಾರೇ ಆಗಿರ್ಲಿ ಅಥವಾ ಏನೇ ಆಗಿರ್ಲಿ, ಒಟ್ನಲ್ಲಿ ಒಂದು ಎಂಡ್ ಆಗುತ್ತೆ ನಿಮ್ ಲೈಫ್ನಲ್ಲಿ. ನೀವು ತುಂಬಾ ಮನಸ್ಸಿಗೆ ಆಳವಾಗಿ ಹಚ್ಕೊಂಡಿರುವಂತಹ ಒಂದು ರಿಲೇಶನ್ಶಿಪ್ ಹಾಳಾಗ್ಬೋದು ಅಥವಾ ಫ್ರೆಂಡ್ಶಿಪ್ ಹಾಳಾಗ್ಬೋದು. ಬೇಸಿಕ್ಲಿ ನಾನು if you want I will just check what is that, ಏನ್ ಎಂಡ್ ಆಗ್ತಾ ಇದೆ ಅಂತ ನಾನು ನಿಮ್ಗೊಂದು ಕ್ಲಾರಿಟಿ ಕೊಟ್ಬಿಡ್ತೀನಿ, because ನಿಮ್ಗೆ ಅದೇ ಒಂದು ಆಂಗ್ಸೈಟಿ ಕೊಡಬಾರ್ದು ಅಲ್ವಾ. ಸ್ಟ್ರೆಂತ್ ಬಂದಿರೋದ್ರಿಂದ ನಿಮ್ಮ ರಿಲೇಶನ್ಶಿಪ್ ಕುರಿತಾಗೆ ಇದಾಗಿದೆ. Something is coming to an end, you have to be strong. ಆದರೆ ಈ ಎಂಡಿಂಗ್ ಕೂಡ ಅದು ಒಂದು ಒಳ್ಳೆಯ ತಿರುವೇ ನಿಮ್ಮ ಲೈಫ್ನಲ್ಲಿ ಕಾಣುತ್ತೆ. ಈ ಥರದ್ದು ಒಂದು ಹಾರ್ಟ್ ಬ್ರೇಕ್ ಎಕ್ಸ್ಪೀರಿಯನ್ಸ್ ಆದರೂ ಟ್ರಾನ್ಸ್ಫಾರ್ಮ್ ವಿತ್ ರೇವನ್ ಬರ್ತಾ ಇದೆ. ಇದು ಈ ಒಂದು ಕೆಟ್ಟ ಗಳಿಗೆ ಆದ ನಂತರ ನಿಮ್ಮ ಲೈಫ್ ಒಂಥರ ನ್ಯೂ ಓಪನಿಂಗ್, ಒಂದು ಬಿಡುಗಡೆ ಸಿಗುತ್ತೆ ಹಾಗೂ ಒಂದು ಗುಡ್ ನ್ಯೂಸ್ ಕೂಡ ಅದ್ರ ಹಿಂದೆನೆ ನಿಮಗೆ ಬರುತ್ತೆ. May be related to marriage ಅಥವಾ ಒಂದು ಸ್ಟೆಬಿಲಿಟಿ ಕಾರ್ಡ್ ಆಗಿರೋದ್ರಿಂದ, ಮನೆ ವಿಚಾರವಾಗಿ, ಮನೆ ಇರೋದ್ರಿಂದ ಇಲ್ಲಿ ಮನೆ ವಿಚಾರವಾಗಿ ಏನಾದರೂ ಗುಡ್ ನ್ಯೂಸ್ ಕಾಣ್ಬೋದು ನೀವು, ಅಥವಾ some kind of new beginning related to relationship ಆಗಿರ್ಬೋದು, ಅಥವಾ ನಿಮ್ಮ ಒಂದು ಪರ್ಚೇಸ್ ಏನಾದ್ರು ಪರ್ಚೇಸ್ ಮಾಡಬೇಕು ಅಂತ ಇದ್ದೀರಾ, ಅದು ಕೂಡ ಆಗುವಂತಹ ಎಲ್ಲ ಸಾಧ್ಯತೆನೂ ಇದೆ. ಸನ್ ಬಂದಿರೋದ್ರಿಂದ ಇದರ ಅರ್ಥ ಏನಂದ್ರೆ give yourself permission to experience joy. After four months ನೀವು ಫುಲ್ ಆನ್ ಒಂದು ಬೆಸ್ಟ್ ಲೈಫ್ನ ನೀವು ನೋಡ್ತೀರಾ ಅಂತ ಹೇಳ್ತೀನಿ. ಯಾಕೆಂದ್ರೆ ಏನೇನೋ ಏನೇನೋ ಪ್ರಾಬ್ಲಮ್ಸ್ ಬಂದರೂ ಕೂಡ ಅದನ್ನ ಎದುರಿಸ್ತೀರಾ, ಏನೇನೋ ಕಳ್ಕೊಳ್ತೀರಾ, ಅದಾದ ನಂತರ ಆಗುವ ಬದಲಾವಣೆ ಇದೆಯಲ್ಲ, ನೀವು ಊಹೆನೂ ಮಾಡದೇ ಇರುವಂತ ದೊಡ್ಡ ಬದಲಾವಣೆ ಬರುತ್ತೆ. ಅಬಂಡೆನ್ಸ್ ಬರ್ತಾ ಇದೆ. ನಂಬರ್ ಒನ್ ಕಾರ್ಡ್ ಇದು. ಇದನ್ನ ನಾವು ಮೆಜಿಷಿಯನ್ ಕಾರ್ಡ್ ಅಂತಾನೂ ಹೇಳ್ಬೋದು. ಅಬಂಡೆನ್ಸ್ ಅಂದಾಗ ಒಂದು ಬ್ಲೆಸ್ಸಿಂಗ್ಸ್. ನಾವು ಒಂದೊಂದ್ಸಲ ನಾನು ಇದನ್ನ ಏನಕ್ಕೆ ಕಳ್ಕೊಂಡೆ, ಇವ್ರು ಯಾಕೆ ನನ್ ಬಿಟ್ಟು ಹೋದ್ರು, ಈ ತರ ಯಾಕಾಯ್ತು, ಈ ತರ ನೀವು ತುಂಬಾನೇ ನೋವು ಪಡ್ತೀರಾ. ಆದ್ರೆ ಅದರಿಂದ ಕೂಡ ಒಳ್ಳೇದಾಗುತ್ತೆ. ಒಂದು ಕೆಟ್ಟದಾದಾಗ ದೈವ ನಿಮ್ಗೆ ತುಂಬಾ ಲೈಫ್ನ ಒಂದ್ ಕಡೆಗೆ ಚೇಂಜ್, ಒಂದು ಒಂದು ಡೈರೆಕ್ಷನ್ ಕಡೆಗೆ ಕರ್ಕೊಂಡು ಹೋಗಿದಾಗ ನೀವು ಶಾಕ್ ಆಗ್ಬಿಡ್ತೀರಾ, ಸರ್ಪ್ರೈಸ್ ಕೂಡ ಆಗ್ತೀರಾ. ಈ ತರನು ನನ್ನ ಲೈಫ್ ಆಗುತ್ತಾ, ಇಷ್ಟು ಒಳ್ಳೇದು ನಾನು ನೋಡ್ತೀನಾ ಅನ್ನುವಂಥ ಒಂದು ಎಕ್ಸ್ಪೀರಿಯನ್ಸ್ನು ಮಾಡ್ತೀರಾ. ಏಟ್ ಆಫ್ ಕಪ್ಸ್ ಬರ್ತಿರೋದ್ರಿಂದ if your life feels stale, explore some new scenery. So ನಾನು ಆಗ್ಲೇ ಹೇಳ್ದಾಗೆ ಏನನ್ನೋ ನೀವು ಕಳ್ಕೊಂಡೇ ಹೋಗ್ತಿದ್ದೀರಾ ಮುಂದೆ. ಇಲ್ಲಿ ನ್ಯೂ ಇಲ್ಲೊಂದು ಬ್ರಿಡ್ಜ್ ಇದೆ ಮತ್ತು ಇಲ್ಲಿ ಸಿ ಓಷನ್ ಇದೆ, ಸ್ಟಾರ್ಸ್ ಇದೆ. ಇದೆಲ್ಲ ಒಂದು ಇಂಡಿಕೇಶನ್ ಏನ್ ನಿಮಗೆ ಕೊಡ್ತಾ ಇದೆ ಅಂದ್ರೆ ಇಷ್ಟೆಲ್ಲ ಮುಂದೆ ನೀವು ಅನುಭವಿಸ್ತೀರಾ, ನೋಡ್ತೀರಾ ಅಂತ ಈ ಕಾರ್ಡ್ ನಿಮ್ಗೆ ಇಂಡಿಕೇಶನ್ ಕೊಡ್ತಾ ಇದೆ. ಮತ್ತು ನೈನ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ನೀವು you can see ಈಕೆ ತುಂಬಾ ಎಂಜಾಯ್ ಮಾಡ್ತಾ ಇದ್ದಾಳೆ ಲೈಫ್ನ, ರೆಸ್ಟ್ ಮಾಡ್ತಾ ಇದ್ದಾಳೆ ಹಾಗೂ ಇಲ್ಲಿ ಹಣ ಇದೆ. ಸೊ ಫೈನಾನ್ಷಿಯಲ್ ಕಂಡೀಷನ್ ಕೂಡ with in six months improve ಆಗುತ್ತೆ. Pause and savour the results of your success. Success ನೀವು ಸಿಕ್ಸ್ ಮಂತ್ಸ್ನಲ್ಲೇ ನೋಡ್ತೀರಾ. ಫೋರ್ ಮಂತ್ಸ್ನಲ್ಲಿ ನೀವೇನನ್ನೋ ಕಳ್ಕೊಳ್ತೀರಾ, ಫೋರ್ ಮಂತ್ಸ್ ಆದಮೇಲೆ ನೀವು ಲೈಫ್ನ ಚೇಂಜ್ನ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ ಮತ್ತು ಫೈನಾನ್ಷಿಯಲ್ ಕಂಡೀಷನ್ ತುಂಬ ಇಂಪ್ರೂವ್ ಆಗುತ್ತೆ. So on the whole the reading is like ups and downs ಇದ್ರೂ ಕೂಡ ನೀವು ನಿಮ್ಮ ಬೆಸ್ಟ್ನೇ ನೀವು ನೋಡ್ತೀರಾ ಅಂತ ಈ ಒಂದು ಇಂಡಿಕೇಶನ್ ನಿಮಗೆ ಕಾರ್ಡ್ಸ್ ಮುಖಾಂತರ ಸಿಗ್ತಾ ಇದೆ. It was an amazing reading ಅಂತ ಹೇಳ್ಬೋದು. ಒಂಥರ ಬ್ಯಾಲೆನ್ಸ್ಡ್ ರೀಡಿಂಗ್ ಅಂತಾನೂ ಹೇಳ್ಬೋದು. ಎಲ್ಲ ಥರದ ಎಮೋಷನ್ಸು ಇತ್ತು ಈ ರೀಡಿಂಗ್ನಲ್ಲಿ. I hope it was helpful. Take care. ನಮಸ್ಕಾರ. Thank you.